ಮುಖ್ಯಮಂತ್ರಿ ಸಿದ್ದರಾಮಯ್ಯ ಪೌರಕಾರ್ಮಿಕರ ಹಿತ ಕಾಪಾಡುವ ಬಜೆಟ್ ಮಂಡಿಸಲಿ. ಕಳೆದ ಹತ್ತಾರು ವರ್ಷಗಳಿಂದ ಹಂಗಾಮಿಯಾಗಿ ಗುತ್ತಿಗೆ ಆಧಾರದ ಮೇಲೆ ಕೆಲಸ ಮಾಡುತ್ತಿರುವ ಪೌರಕಾರ್ಮಿಕರ ಸೇವೆಯನ್ನು ಕಾಯಂ ಮಾಡಲಿ. ಪೌರಕಾರ್ಮಿಕರ ಪರಿಷತ್ ಜಿಲ್ಲಾಧ್ಯಕ್ಷ ಕೆಆರ್ ಬನ್ನಾರಿ ಮನವಿ. ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಮಂಡಿಸಲಿರುವ ರಾಜ್ಯ ಸರ್ಕಾರದ ಬಜೆಟ್ನಲ್ಲಿ ಪೌರಕಾರ್ಮಿಕರ ಹಿತ ಕಾಪಾಡಲು ಅಗತ್ಯ ಅನುದಾನವನ್ನು ಘೋಷಣೆ ಮಾಡಬೇಕು ಎಂದು ಮಂಡ್ಯ ಜಿಲ್ಲಾ ಪೌರಕಾರ್ಮಿಕರ ಪರಿಷತ್ ಅಧ್ಯಕ್ಷ ಕೆಆರ್ ಬನ್ನಾರಿ ಮನವಿ ಮಾಡಿದರು. ಅವರು ಇಂದು ಕೆಆರ್ಪೇಟೆ ಪಟ್ಟಣದ ಪ್ರವಾಸಿ ಮಂದಿರದ ಆವರಣದಲ್ಲಿ ಪೌರಕಾರ್ಮಿಕರೊಂದಿಗೆ ಪತ್ರಿಕಾಗೋಷ್ಠಿ ನಡೆಸಿ ಮಾತನಾಡಿದರು. ತಮ್ಮ ಆರೋಗ್ಯ ಸಂರಕ್ಷಣೆಯ ಜವಾಬ್ದಾರಿಯನ್ನು ಮರೆತು ಪಟ್ಟಣದ ಸ್ವಚ್ಛತೆಗಾಗಿ ದಿನದ 24 ಗಂಟೆಗಳ ಕಾಲವೂ ದುಡಿಯುವ ಪೌರಕಾರ್ಮಿಕರ ಬದುಕು ಸರ್ಕಾರಗಳ ಬೇಜವಾಬ್ದಾರಿತನದಿಂದಾಗಿ ಇಂದು ತೀವ್ರವಾದ ಸಂಕಷ್ಟದಲ್ಲಿದೆ. ಆದ್ದರಿಂದ ರಾಜ್ಯದ ವಿವಿಧ ಪುರಸಭೆಗಳು, ನಗರಸಭೆ, ಪಟ್ಟಣ ಪಂಚಾಯಿತಿ ಸೇರಿದಂತೆ ಮಹಾನಗರ ಪಾಲಿಕೆಗಳಲ್ಲಿ ಗುತ್ತಿಗೆ ದಿನಗೂಲಿ ಹಾಗೂ ಕ್ಷೇಮಾಭಿವೃದ್ಧಿ ವಿಭಾಗದ ಅಡಿಯಲ್ಲಿ ಕೆಲಸ ಮಾಡುತ್ತಿರುವ ಪೌರಕಾರ್ಮಿಕರನ್ನು ಕಾಯಂ ಮಾಡುವ ಜೊತೆಗೆ ಗುತ್ತಿಗೆ ಕಂಪನಿಗಳ ಬದಲಿಗೆ ಸರ್ಕಾರದಿಂದಲೇ ನೇರವಾಗಿ ಪೌರಕಾರ್ಮಿಕರ ಖಾತೆಗಳಿಗೆ ಹಣ ಜಮಾ ಮಾಡುವ ಮೂಲಕ ಸಂಕಷ್ಟದಲ್ಲಿರುವ ಪೌರಕಾರ್ಮಿಕರ ನೆರವಿಗೆ ಧಾವಿಸಿ ಬರಬೇಕು ಎಂದು ಒತ್ತಾಯಿಸಿದ ಕೆಆರ್ ಬನ್ನರಿ, ಕಳೆದ 25-30 ವರ್ಷಗಳ ಕಾಲ ಹಂಗಾಮಿ ಗುತ್ತಿಗೆ ಹಾಗೂ ಕ್ಷೇಮಾಭಿವೃದ್ಧಿ ಅಡಿಯಲ್ಲಿ ಕೆಲಸ ಮಾಡಿ ಬರೀ ಕೈಯಲ್ಲಿ ನಿವೃತ್ತರಾಗಿ ಮನೆಗೆ ಹೋಗುತ್ತಿರುವ ಪೌರಕಾರ್ಮಿಕರ ಗೋಳನ್ನು ಕೇಳುವವರೇ ಇಲ್ಲದಂತಾಗಿದೆ. ಆದ್ದರಿಂದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಮನವಿಯ ನೆಲೆಗಟ್ಟಿನ ಆಧಾರದ ಮೇಲೆ ಪೌರಕಾರ್ಮಿಕರ ಹುದ್ದೆಯನ್ನು ಡಿ ಗ್ರೂಪ್ನಿಂದ ಸಿ ಗ್ರೂಪ್ಗೆ ಬದಲಿಸಿ ಅನುಕೂಲ ಮಾಡಿಕೊಡಬೇಕು. ಪೌರಕಾರ್ಮಿಕರು ನೆಮ್ಮದಿಯಿಂದ ಜೀವನ ನಡೆಸಲು ಅನುಕೂಲವಾಗುವಂತೆ ನಿವೇಶನ ಹಾಗೂ ಮನೆಗಳನ್ನು ನೀಡಿ ಸಹಾಯ ಮಾಡಬೇಕು ಎಂದು ಕೈಮುಗಿದು ಮನವಿ ಮಾಡಿದರು. ಸಮಾಜ ಸೇವಕ ಕೆಆರ್ ನೀಲಕಂಠ ಹಾಗೂ ಸಾಮಾಜಿಕ ಹೋರಾಟಗಾರ ಹರ್ಷವರ್ಧನ್ ಮಾತನಾಡಿ, ಕೆಆರ್ಪೇಟೆ ಪುರಸಭೆ ಸೇರಿದಂತೆ ಜಿಲ್ಲೆಯ ಎಲ್ಲಾ ಪುರಸಭೆ ಹಾಗೂ ನಗರಸಭೆಗಳಲ್ಲಿ ಕಳೆದ ನಾಲ್ಕೈದು ತಿಂಗಳುಗಳಿಂದ ಪೌರಕಾರ್ಮಿಕರಿಗೆ ಸಂಬಳವನ್ನೇ ನೀಡಿಲ್ಲ. ಹೀಗಿರುವಾಗ ಪೌರಕಾರ್ಮಿಕರು ಜೀವನ ನಡೆಸುವುದು ಹೇಗೆ? ಪುರಸಭೆ ಮುಖ್ಯಾಧಿಕಾರಿಗಳು ಹಾಗೂ ಪೌರಾಯುಕ್ತರು ಕೂಡಲೇ ಪೌರಕಾರ್ಮಿಕರಿಗೆ ಸಂಬಳವನ್ನು ಬಿಡುಗಡೆ ಮಾಡಿ ಅನುಕೂಲ ಮಾಡಿಕೊಡುವ ಜೊತೆಗೆ ಸ್ವಂತ ಮನೆ ಹೊಂದಿಲ್ಲದ ಪೌರಕಾರ್ಮಿಕರಿಗೆ ನಿವೇಶನ ಮಂಜೂರು ನೀಡಿ ಮನೆ ಕಟ್ಟಿಕೊಳ್ಳಲು ಸರ್ಕಾರದ ವತಿಯಿಂದ ಅನುದಾನವನ್ನು ಕೊಡಿಸಿಕೊಟ್ಟು ಅನುಕೂಲ ಮಾಡಿಕೊಡಬೇಕು ಎಂದು ಒತ್ತಾಯಿಸಿದರು. ಕೆಆರ್ಪೇಟೆ ಪಟ್ಟಣದ ರಾಮಯ್ಯ ಕಾಲೋನಿಯಲ್ಲಿ ಸಾರ್ವಜನಿಕರ ಅನುಕೂಲಕ್ಕಾಗಿ ನಿರ್ಮಿಸಿರುವ ರಂಗಮಂಟಪವನ್ನು ಕೆಲವರು ದುರುದ್ದೇಶದಿಂದ ಶೀಟ್ಗಳನ್ನು ತೆಗೆದು ರಂಗಮಂಟಪವನ್ನು ನೆಲಸಮ ಮಾಡಲು ಸಂಚು ನಡೆಸುತ್ತಿದ್ದಾರೆ. ಆದ್ದರಿಂದ ಪುರಸಭೆ ಮುಖ್ಯ ಅಧಿಕಾರಿಗಳು ರಂಗಮಂಟಪದಿಂದ ತೆಗೆದಿರುವ ಸೀಟ್ಗಳನ್ನು ಮತ್ತೆ ಹಾಕಿಸಿ ಹತ್ತಾರು ಜನರಿಗೆ ಅನುಕೂಲವಾಗುವ ರಂಗಮಂದಿರವನ್ನು ಯಥಾಸ್ಥಿತಿ ಉಳಿಸಿ ಕಾಪಾಡಬೇಕು ಎಂದು ಕೆಆರ್ ಬನ್ನರಿ ಆಗ್ರಹಿಸಿದರು. ಈ ಸಂದರ್ಭದಲ್ಲಿ ಹತ್ತಾರು ಪೌರಕಾರ್ಮಿಕರು ಉಪಸ್ಥಿತರಿದ್ದರು. ವರದಿ ಡಾಕ್ಟರ್ ಕೆಆರ್ ನೀಲಕಂಠ, ಕೃಷ್ಣರಾಜಪೇಟೆ, ಮಂಡ್ಯ.
ಪೌರ ಕಾರ್ಮಿಕರಿಗೆ ವೃಂದ ಬದಲಾವಣೆ ಮಾಡ್ಕೊಳ್ಬೇಕು. ಏನಂತ, ಇವನು ಜಾಡ್ಮಲ್ಲಿ ಕಸ ಗುಡ್ಸೋನು, ಸ್ವಚ್ಛತೆ ಕಾರ್ಮಿಕ ಅಂತ ಹಾಕ್ತವ್ರೆ. ಅದ್ರ ಬದಲು ಆರೋಗ್ಯವರ್ಧಕ ಸ್ವಚ್ಛ ಕಾರ್ಮಿಕರಂತ ಪದನಾಮ ಬದಲಾವಣೆ ಮಾಡಿಕೊಟ್ರೆ ಅವ್ರುಗಳಿಗೆ ಮನಸ್ಸಿಗೆ ಖುಷಿ ಆಗುತ್ತೆ. ದಯಮಾಡಿ ಸರ್ಕಾರದಿಂದ ಇದಾಗಬೇಕು.
ನಿವೇಶನ ಮೇಯ್ನಾಗಿ ನಿವೇಶನ ಮತ್ತು ಅವ್ರ ಸಂಬಳನೇ ಮೇಯ್ನ್ ಸ್ವಾಮಿ. ದಯಮಾಡಿ ಈ ಬಡ್ಜೆಟಲ್ಲಿ ತಾವು ಹಣ ಬಿಡುಗಡೆ ಮಾಡಿ ಈ ಕಾರ್ಮಿಕರಿಗೆ ನೆಮ್ಮದಿಯಿಂದ ಜೀವನ ಮಾಡಲು ಅನುಕೂಲ ಮಾಡಿಕೊಡ್ಬೇಕೆಂದು ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ಮತ್ತು DK Shivakumar ಉಪಮುಖ್ಯಮಂತ್ರಿಗಳಲ್ಲಿ ಮನವಿ ಮಾಡ್ತಾ ಇದ್ದೀನಿ. ಇದೇನು ನಮ್ಮ DR Raju ಮೈಸೂರಿಂದ ಅವರು ಸಹ ಸರ್ಕಾರಕ್ಕೆ ಮನವಿ ಮಾಡಿದ್ದಾರೆ. ಇದನ್ನು ತಾವು ದೊಡ್ಡದಾಗಿ ಮನಸ್ಸಲ್ಲಿ ತಗೊಂಡು ಈ ಈ ಈ ಇದನ್ನು ಮಂಡನೆ ಮಾಡಿ ಸರ್ಕಾರದಿಂದ ಆದೇಶ ಮಾಡಬೇಕು ಅಂತ ತಮ್ಮಲ್ಲಿ ವಿನಯಪೂರ್ವಕವಾಗಿ ಕೇಳ್ಕೊತಾ ಇದ್ದೀನಿ.
ಎಷ್ಟು ತಿಂಗಳಿಂದ ಸ್ಯಾಲ್ರಿ ಆಗಿಲ್ಲ ಸರ್?
ಆಲೇ KR ಪೇಟೆಯಲ್ಲಿ 4 ತಿಂಗಳಿಂದ ಆಗಿಲ್ಲ. ಬೇರೆ ಬೇರೆ ತಾಲೂಕಲ್ಲಿ 3 ತಿಂಗಳು 4 ತಿಂಗಳು ಅಲ್ಲೂ ಆಗಿಲ್ಲ. ಕೇಳಿದ್ರೆ ಟೆಂಡರ್ ದುಡ್ಡು ಕಲೆಕ್ಟ್ ಮಾಡಬೇಕು, ನಿಮ್ಗೆ ಕೊಡಬೇಕು ಅಂತಾರೆ. ಸರ್ಕಾರ ಆದೇಶನೇ ಇದೆ, ಪ್ರತಿ ತಿಂಗಳು 5ನೇ ತಾರೀಕಲ್ಲಿ ಗಂಭೀರವಾಗಿ ಪರಿಗಣಿಸಿ ಸರ್ಕಾರ ಆದೇಶ ಹಾಕಿ ಮಹಾನಿರ್ದೇಶನಾಲಯ ಆದೇಶ ಇದ್ರೂ 5 ತಿಂಗಳು ಕೊಡಬೇಕಂತ ಇದ್ರೂ ಆದೇಶ ಪೇಪರ್ಲಿ ಐತೆ, ಅವ್ರಿಗೆ ಸಂಬಳಗಳು ಕೊಡ್ತಾ ಇಲ್ಲ. ಕಂದಾಯ ದುಡ್ಡು ಬಂದಿಲ್ಲ, ಎಲ್ಲಿಂದ ಕೊಡಲಿ ನಾನು ಅಂತ ಅಂತಾರೆ. ಚೀಫ್ ಆಫೀಸರ್ನ ನಾನೀಗ ಅಧಿಕಾರಿ ಭೇಟಿ ಮಾಡಿ ನಾವು ಕೇಳ್ತೀನಿ ಅಂದರೆ ಚೀಫ್ ಆಫೀಸರು ಆದರೆ ಮಾಡಿ, ಇಲ್ಲ ನೋಡ್ರಿ ಇವ್ನು ಯಾವ ಇವ್ನು ಎಷ್ಟು ವರ್ಷ ಮಾಡೋಣ್ರಿ, ಇವ್ನು ತೆಗ್ದಾಕ್ಬಿಡ್ರಿ ಅಂತ ಈತ ಎದುರಿಸಿ ಇವತ್ತು ಜನ ಇಲ್ಲಿ ಬರೋಂಥವ್ರು ಜನ ಬರ್ದಂಗೆ ಆಗವ್ರೆ. ಇದೆಲ್ಲ ಕೆಲವೊಂದು ತೊಂದರೆಗಳಾಯ್ತದೆ. ಏನೋ ಮಾಡೋಣ, ಕರ್ತವ್ಯಕ್ಕೆ ತಕ್ಕಂತೆ ಸಂಬಳ ಕೊಡಬೇಕು, ಇರೋಕೆ ವಾಸಕ್ಕೆ ಮನೆಯೇ ಮೇಯ್ನ್ ನಮಗೆ. ಅಧಿಕಾರಿಗಳು ಅವ್ರ ಅಧಿಕಾರ ಇದೆ, ಮಾತಾಡ್ತವ್ರೆ. ನಾವೇನು ಕೇಳ್ಕೊತಾ ಇದೀವಿ, ಇರೋಕೆ ಮನೆ, ಟೈಮ್ ಕರೆಕ್ಟ್ ಸಂಬಳ ದಯಮಾಡಿ.
ಈಗ ಸಂಬಳ ಆಗಿಲ್ಲ ಅಂತ ಕೇಳೋದಕ್ಕೆ ನೀವು ಅದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಕೇಳೋದಕ್ಕೆ ಏನು ಉತ್ತರ ಕೊಟ್ಟಿದ್ದಾರೆ?
ಈಗ ನೆನ್ನೆ ಮೀಟಿಂಗಲ್ಲಿ ಕೇಳಿದಕ್ಕೆ ನಮ್ಮ ಶಾಸಕರು, AC ಸಾಹೇಬರು ಮತ್ತು ಚೀಫ್ ಆಫೀಸರ್ ಇದ್ದರು. ಫೆಬ್ರವರಿ ತಿಂಗಳಲ್ಲಿ ಕ್ಲಿಯರ್ ಮಾಡ್ಕೊಡ್ತೀನಿ ಹೇಳವ್ರೆ. ಇನ್ನು ಪಾಪ ಇವ್ರು ಏನು ಮಾಡ್ತಾರೆ, ವಾಪಸ್ ಬಂದಿದ್ದಾಯ್ತು, ಎಲ್ಲ ಹ್ಞೂ ಅಂದ್ಕೊಂಡು ಬಂದಿದ್ದಾಯ್ತು. ನಾವು ಪ್ರತಿಭಟನೆ ಮಾಡ್ತೀವಿ ಅಂತ ಹೇಳಿದ್ರು ಅವ್ರು ಕೇರ್ ಮಾಡಲಿಲ್ಲ. ಪ್ರತಿಭಟನೆ ಮಾಡೋದು ಬೇಡ, ಫೆಬ್ರವರಿ ಕ್ಲಿಯರ್ ಮಾಡ್ಕೊಡ್ತೀನಿ ಹೇಳಿ ಕಳ್ಸವ್ರೆ. ನಾವು ಬಂದಿದ್ದೀವಿ ಸ್ವಾಮಿ, ನಮ್ಗೆ ಮೇಯ್ನಾಗಿ ಸಂಬಳನೇ ಮೇಯ್ನು. ಸಂಬಳ ಇಲ್ಲಾಂದ್ರೆ ಹೆಂಗೆ ಜೀವನ ಮಾಡೋದು? ಈಗ ಫೆಬ್ರವರಿ ತಿಂಗಳು ಮಾಡ್ಕೊಡ್ತೀನಿ ಅಂತ ಹೇಳೋರು ಅಧಿಕಾರಿಗಳು. ಈಗ 4 ತಿಂಗಳು ಸಂಬಳದಲ್ಲಿ 1 ತಿಂಗಳು ಕೊಡ್ತಾರೆ, 1 ತಿಂಗಳು 2 ತಿಂಗಳು ಕೊಡ್ತಾರೆ. ಎಲ್ಲರೂ ಪಾಪ TV loan ಆ ಲೋನು ತೊಗೊಂಡಿರ್ತಾರೆ. ಆ ಲೋನ್ಗೆ ಆ ದುಡ್ಡು ಸಮವಾಗುತ್ತೆ ಹೊರತು ಕೈಗೆ ಮನೆಗೆ ದುಡ್ಡು ಬರ್ತಾ ಇಲ್ಲ. ಹೆಂಗೆ ಜೀವನ ಮಾಡೋದು? ದಯಮಾಡಿ ಸರ್ಕಾರದಲ್ಲಿ ಈಗ ವಿಚಾರ ಬಡ್ಜೆಟಲ್ಲಿ ಇದನ್ನು ದೊಡ್ಡ ಮನಸ್ಸಿಗೆ ಗಣನೆ ತಗೊಂಡು ಮಾನ್ಯ ಮುಖ್ಯಮಂತ್ರಿಗಳು ಇದನ್ನು ಟೆಂಡರ್ ಪದ್ಧತಿ ರದ್ದು ಮಾಡಿ ಈ ನೌಕರುಗಳಿಗೆ ಸಂಬಳ ಬರಂಗೆ ಮಾಡ್ಬೇಕಂತ ತಮ್ಮಲ್ಲಿ ವಿನಯಪೂರ್ವಕ ಕೇಳ್ಕೊತೇನೆ ಸರ್.
ತಮ್ಮ ಹೆಸರು?
KR Bannari, ಸಫಾಯಿ ಕರ್ಮಚಾರಿ ಪರಿಷತ್ ಮಂಡ್ಯ ಜಿಲ್ಲೆ ಅಧ್ಯಕ್ಷರು.
ಆಡಳಿತವನ್ನ ನೀಡ್ತಾ ಇದ್ದಾರೆ. ಪೌರ ಕಾರ್ಮಿಕರ ಸಂಕಷ್ಟಗಳನ್ನು ಕೂಡ ಸಿದ್ದರಾಮಯ್ಯನವರು ಅರ್ಥ ಮಾಡಿಕೊಂಡು ಮುಂದೆ ಅವರು ಮಂಡಿಸ್ತಾ ಇರ್ತಕ್ಕಂಥ ಬಡ್ಜೆಟ್, ಕರ್ನಾಟಕ ರಾಜ್ಯ ಸರ್ಕಾರದ ಬಡ್ಜೆಟ್ ಅಂದ್ರೆ ಸಿದ್ದರಾಮಯ್ಯನವ್ರಿಗೆ ವಿಶೇಷವಾದ ಪ್ರೀತಿ ಇದೆ. ಅವರು ಬಡ್ಜೆಟ್ ಅನ್ನ ಮಂಡನೆ ಮಾಡೋದ್ರಲ್ಲೂ ಕೂಡ ಒಂದು ಇತಿಹಾಸವನ್ನ ನಿರ್ಮಾಣ ಮಾಡಿದ್ದಾರೆ. ಹಾಗಾಗಿ ಏನು ಮುಂದೆ ಮಂಡನೆ ಮಾಡ್ತಾ ಇರ್ತಕ್ಕಂಥ ಬಡ್ಜೆಟ್ ಅಲ್ಲಿ ಪೌರ ಕಾರ್ಮಿಕರಿಗೆ ಒಂದು ಅನುಕೂಲ ಆಗುವಂತ, ಅವರ ಸಮಸ್ಯೆಗಳಿಗೆ ಒಂದು ಶಾಶ್ವತವಾದ ಪರಿಹಾರವನ್ನ ನೀಡ್ತಕ್ಕಂಥ ಬಜೆಟ್ ಅನ್ನ ಮಾನ್ಯ ಸಿದ್ದರಾಮಯ್ಯನವರು ಮಂಡಿಸಬೇಕು. ದಿನಗೂಲಿ ನೌಕರರು, ಗುತ್ತಿಗೆ ನೌಕರರು, ಕ್ಷೇಮಾಭಿವೃದ್ಧಿ ನೌಕರರು, ಕ್ಲೀನರ್ಗಳು, ಇವರೆಲ್ಲರಿಗೂ ಕೂಡ ಒಂದು ಅನುಕೂಲವನ್ನು ಮಾಡಿಕೊಡುವಂತ ದಿಕ್ಕಿನಲ್ಲಿ ಸಮಾನ ಕೆಲಸಕ್ಕೆ ಸಮಾನ ವೇತನವನ್ನು ನೀಡಬೇಕು. ಪ್ರತಿ ತಿಂಗಳು ಪೌರ ಕಾರ್ಮಿಕರಿಗೆ ಸಂಬಳವನ್ನ ನೀಡಬೇಕು. ಈಗ ನಮ್ಮ KR ಪೇಟೆ ಪುರಸಭೆಯಲ್ಲಿ 15 ವರ್ಷ, 20 ವರ್ಷ, 30 ವರ್ಷ ಗುತ್ತಿಗೆ ನೌಕರರಾಗಿ ಕೆಲಸ ಮಾಡಿ ಸರ್ಕಾರದಿಂದ ಯಾವುದೇ ರೀತಿಯ ಪರಿಹಾರವನ್ನು ಪಡ್ಕೊಳ್ಳದೆ ಅವರು ನಿವೃತ್ತರಾಗಿ ಮನೆಗೆ ಹೋಗ್ತಾ ಇದ್ದಾರೆ. ಆ ಕುಟುಂಬಗಳು ಬಹಳ ಸಂಕಷ್ಟದಲ್ಲಿದ್ದಾವೆ. 30 ವರ್ಷ ಸರ್ಕಾರದ ಸಮಾಜದ ಒಂದು ಸ್ವಚ್ಛತೆಯ ಕೆಲಸವನ್ನ ಮಾಡಿದಂತ ಪೌರ ಕಾರ್ಮಿಕರು ಯಾವುದೇ ಒಂದು ಸರ್ಕಾರದ ಸೌಲಭ್ಯಗಳನ್ನ ಪಡ್ಕೊಳ್ಳದೆ ಬರಿಗೈಲಿ ಮನೆಗೆ ಕಳಿಸೋದು ಸರಿಯಾ ನಿಮ್ಗೆ? ಅಧಿಕಾರಿಗಳೇ, ಪುರಸಭೆ ಅಧಿಕಾರಿಗಳೇ, ನಿದ್ದೆಯಿಂದ ಎದ್ದೇಳ್ಬೇಕು ನೀವು. ಪೌರ ಕಾರ್ಮಿಕರು ಒಂದಿನ ಎರಡು ದಿನ ಕೆಲಸ ಮಾಡಲಿಲ್ಲ ಅಂದ್ರೆ ನಿಮ್ಮ ಪಟ್ಟಣದ ಪರಿಸ್ಥಿತಿ ಯಾವ ರೀತಿ ಆಗುತ್ತೆ ಅನ್ನೋದನ್ನ ಯೋಚನೆ ಮಾಡಬೇಕು ನೀವು. ಹಾಗಾಗಿ ಏನು ನಮ್ಮ ಪೌರ ಕಾರ್ಮಿಕರ ಸಹನೆ ಕಟ್ಟೆ ಒಡೆಯೋದ್ರೊಳಗಡೆ ನೀವು ಅವರಿಗೆ ನ್ಯಾಯಬದ್ಧವಾಗಿ ಸಂವಿಧಾನಬದ್ಧವಾಗಿ ಕೊಡಬೇಕಾಗಿರುವಂತ ಸೌಲಭ್ಯಗಳನ್ನ ಕೊಡಬೇಕು. KR ಪೇಟೆ ಪುರಸಭೆ ವ್ಯಾಪ್ತಿನಲ್ಲಿ ಪೌರ ಕಾರ್ಮಿಕರಿಗೆ ನಿವೇಶನವನ್ನ ಕೊಟ್ಟಿಲ್ಲ, ಮನೆಗಳನ್ನ ಕೊಟ್ಟಿಲ್ಲ. ಪೌರ ಕಾರ್ಮಿಕರಿಗೆ ನಿವೇಶನ ಕೊಡ್ತೀವಿ ಅಂತ ಹೇಳಿ 25 ಲಕ್ಷ ರೂಪಾಯಿ ಅನುದಾನವನ್ನ ನೀವು ತಗೊಂಡು ಏನ್ ಮಾಡಿದ್ರಿ ಅನುದಾನವನ್ನ? ಪೌರ ಕಾರ್ಮಿಕ ನಮಸ್ಕಾರ. ಕೃಷ್ಣರಾಜಪೇಟೆ ಪುರಸಭೆಯಲ್ಲಿ ಕೆಲಸ ಮಾಡ್ತಾ ಇರ್ತಕ್ಕಂಥ ಪೌರ ಕಾರ್ಮಿಕರು, ಹೊರಗುತ್ತಿಗೆ ನೌಕರರು, ದಿನಗೂಲಿ ನೌಕರರು, ಕ್ಷೇಮಾಭಿವೃದ್ಧಿ ವರ್ಗದ ನೌಕರರು, ನೀರು ಸರಬರಾಜುಗಾರರು, ವಾಹನ ಚಾಲಕರು ಸೇರಿದಾಗೆ ಕ್ಲೀನರ್ಗಳು, ವಿವಿಧ ಸ್ತರಗಳಲ್ಲಿ ಕೆಲಸ ಮಾಡ್ತಕ್ಕಂಥ ಪೌರ ಕಾರ್ಮಿಕರಿಗೆ ನಮ್ಮ ಪುರಸಭೆ ಕಳೆದ 6 ತಿಂಗಳುಗಳಿಂದ ಸಂಬಳವನ್ನ ಕೊಟ್ಟಿಲ್ಲ. ಪ್ರತಿ ತಿಂಗಳು 5ನೇ ತಾರೀಕು ಸಂಬಳವನ್ನು ಕೊಡಬೇಕು ಅಂತ ಸರ್ಕಾರ ಪೌರಾಡಳಿತ ನಿರ್ದೇಶನಾಲಯ ಆದೇಶವನ್ನ ಮಾಡಿದ್ರು ಕೂಡ ಸರ್ಕಾರದ ಆದೇಶವನ್ನ ನಮ್ಮ KR ಪೇಟೆ ಪುರಸಭೆಯ ಅಧಿಕಾರಿಗಳು ಕಸದ ಬುಟ್ಟಿಗೆ ಹಾಕಿದ್ದಾರೆ. ಪೌರ ಕಾರ್ಮಿಕರ ಕಷ್ಟವನ್ನ ಯಾರೂ ಕೂಡ ಕೇಳ್ತಾ ಇಲ್ಲ. ತಿಂಗಳ ತಿಂಗಳ ಅವ್ರಿಗೆ ಏನು ಒಂದು ಸಂವಿಧಾನಬದ್ಧವಾಗಿ ಕೊಡಬೇಕಾಗಿರುವಂತಹ ಸಂಬಳವನ್ನ ಕೊಡದೆ ಹೋದ್ರೆ ಪೌರ ಕಾರ್ಮಿಕರು ಜೀವನವನ್ನ ಯಾವ ರೀತಿ ನಡೆಸಬೇಕು? ಅವರು ಒಂದಿನ ಕೆಲಸ ಮಾಡಲಿಲ್ಲ ಅಂದ್ರೆ ಪಟ್ಟಣದ ಪರಿಸ್ಥಿತಿ ಯಾವ ರೀತಿ ಆಗ್ತದೆ? ಕಸವನ್ನ ಗುಡಿಸೋದಕ್ಕೆ ಪೌರ ಕಾರ್ಮಿಕರು ಬೇಕು, ಸ್ವಚ್ಛತೆ ಮಾಡೋದಕ್ಕೆ ಪೌರ ಕಾರ್ಮಿಕರು ಬೇಕು, ಪಟ್ಟಣದ ಜನತೆಗೆ ನೀರನ್ನ ಬಿಡೋದಕ್ಕೆ ಪೌರ ಕಾರ್ಮಿಕರು ಬೇಕು, ದೈನಂದಿನ ಕೆಲಸ ಕಾರ್ಯಗಳನ್ನ ಮಾಡೋದಕ್ಕೆ ನಿಮ್ಗೆ ಪೌರ ಕಾರ್ಮಿಕರು ಬೇಕು. ಆದ್ರೆ ಪೌರ ಕಾರ್ಮಿಕರ ಕಷ್ಟ ಸುಖಗಳನ್ನ ಕೇಳಿ ಅವರ ಸಮಸ್ಯೆಗಳನ್ನ ಪರಿಹಾರವನ್ನ ಮಾಡಿಕೊಡುವಂತ ದಿಕ್ಕಿನಲ್ಲಿ ಚುನಾಯಿತ ಜನಪ್ರತಿನಿಧಿಗಳ, ಶಾಸಕರಾಗ್ಲಿ ಸರ್ಕಾರ ಆಗ್ಲಿ ಯಾರೂ ಕೂಡ ಗಮನ ಹರಿಸ್ತಾ ಇಲ್ಲ. ಈ ಬಗ್ಗೆ ಪೌರ ಕಾರ್ಮಿಕರು ಬಹಳ ಸಂಕಷ್ಟದಲ್ಲಿದ್ದಾರೆ, ಬಹಳ ನೋವಿನಲ್ಲಿ ಅವರು ಜೀವನವನ್ನ ನಡೆಸ್ತಾ ಇದ್ದಾರೆ. ಹಾಗಾಗಿ ಪೌರ ಕಾರ್ಮಿಕರ ಸಮಸ್ಯೆಗಳಿಗೆ ಸರ್ಕಾರ, ರಾಜ್ಯದ ಮುಖ್ಯಮಂತ್ರಿಗಳಾಗಿರುವಂಥ ಸಿದ್ದರಾಮಯ್ಯನವರು, ಹಿಂದೆ ಬಂಗಾರಪ್ಪ ಅವರು ಮುಖ್ಯಮಂತ್ರಿಗಳಾಗಿದ್ದಾಗ ಡಿ ಗ್ರೂಪ್ ನೌಕರರನ್ನ, ಪೌರ ಕಾರ್ಮಿಕರನ್ನ ಸಿ ಗ್ರೂಪ್ ವೃಂದಕ್ಕೆ ಅವರ ಹುದ್ದೆಯನ್ನು ಬದಲಾವಣೆ ಮಾಡಿ ಅನುಕೂಲವನ್ನ ಮಾಡಿಕೊಟ್ಟಿದ್ರು. ಆ ಒಂದು ಸಿ ಗ್ರೂಪ್ನ ವೇತನವನ್ನು ಕೊಟ್ಟರು ಬಂಗಾರಪ್ಪ ಅವರು. ಈಗ ಎಲ್ಲ ಪೌರ ಕಾರ್ಮಿಕರು ಬಂಗಾರಪ್ಪ ಅವ್ರನ್ನ ನೆನ್ಕೊಳ್ತಾರೆ. ನಮ್ಮ ಸಿದ್ದರಾಮಯ್ಯನವರು ಕೂಡ ಬಡವರ ಪರವಾಗಿ, ದೀನದಲಿತರ ಪರವಾಗಿ, ಶೋಷಿತರ ಪರವಾಗಿ, ಅಹಿಂದ ವರ್ಗಗಳ ಜನರ ಪರವಾಗಿ ರಾಜ್ಯದಲ್ಲಿ ಏನಾಯ್ತು, ಯಾಕೆ ನೀವು ನಿವೇಶನವನ್ನು ಕೊಟ್ಟಿಲ್ಲ? ಈ ಬಗ್ಗೆ ನಾವು ಲೋಕಾಯುಕ್ತಕ್ಕೆ ದೂರನ್ನ ನೀಡಬೇಕಾಗ್ತದೆ. ಕೆಲವು ಆಡಳಿತ ಮಂಡಳಿಯಲ್ಲಿ ಇರ್ತಕ್ಕಂಥ ಸದಸ್ಯರು ಆ ಹಣವನ್ನು ತಿಂದಿದ್ದಾರೆ ಅಂತಕ್ಕಂಥ ಮಾಹಿತಿ ಇದೆ. ಸರ್ಕಾರದ ಅನುದಾನ ದುರುಪಯೋಗ ಆಗಿದೆ. ಈ ಬಗ್ಗೆ ಗಮನವನ್ನು ಹರಿಸಬೇಕು. ಪೌರ ಕಾರ್ಮಿಕರಿಗೆ ನ್ಯಾಯವನ್ನು ಕೊಡ್ತಕ್ಕಂಥ ಕೆಲಸವನ್ನ ಸರ್ಕಾರ ಮಾಡಬೇಕು, ಜಿಲ್ಲಾಧಿಕಾರಿಗಳು ಮಾಡಬೇಕು, ಪುರಸಭೆ ಮುಖ್ಯಾಧಿಕಾರಿಗಳು ಮಾಡಬೇಕು. ಏನು ಪುರಸಭೆ ವ್ಯಾಪ್ತಿಯಲ್ಲಿ ಕೆಲಸ ಮಾಡ್ತಾ ಇರ್ತಕ್ಕಂಥ 30ಕ್ಕೂ ಹೆಚ್ಚು ಗುತ್ತಿಗೆ ನೌಕರಿದ್ದಾರೆ, ಕ್ಷೇಮಾಭಿವೃದ್ಧಿ ನೌಕರಿದ್ದಾರೆ, ಹಂಗಾಮಿ ನೌಕರಿದ್ದಾರೆ. ಆ ಎಲ್ಲ ಪೌರ ಕಾರ್ಮಿಕ ವೃಂದಕ್ಕೆ ಮುಂದೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಮಂಡಿಸ್ತಾ ಇರ್ತಕ್ಕಂಥ ಬಜೆಟ್ ಅಲ್ಲಿ ಅವರಿಗೆ ಒಂದು ಸಾಮಾಜಿಕ ನ್ಯಾಯವನ್ನ, ಸೇವಾ ಭದ್ರತೆಯನ್ನ ನೀಡ್ತಕ್ಕಂಥ ಕೆಲಸವನ್ನ ಮಾಡಬೇಕು ಅಂತ ನಾನು ಎಲ್ಲ ನಮ್ಮ KR ಪೇಟೆ ಪುರಸಭೆ ವ್ಯಾಪ್ತಿಯ ಸಮಸ್ತ ಪೌರ ಕಾರ್ಮಿಕರ ಪರವಾಗಿ ಒತ್ತಾಯ ಮಾಡ್ತಾ ಇದ್ದೇನೆ. ನಮಸ್ಕಾರ.